Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಲಾಸ್ಟ್ ಎಪಿಸೋಡ್ನಲ್ಲಿ ನಿಮಗೆ ಕುಂಡಲಿನಿ ಶಕ್ತಿ ಅಂದ್ರೇನು ಅಂತ ತಿಳಿಸ್ಕೊಡೋ ಪ್ರಯತ್ನ ಮಾಡಿದ್ದೆ. ಸೊ ಇವತ್ತಿನ ಎಪಿಸೋಡ್ನಲ್ಲಿ ಕುಂಡಲಿನಿ ಶಕ್ತಿಯನ್ನು ಆಕ್ಟಿವೇಟ್ ಮಾಡೋದು ಹೇಗೆ, ಅದರಿಂದಾಗೋ ಅನುಕೂಲಗಳೇನು, ಹಾಗೆ ಸ್ವಲ್ಪ ಯಾಮಾರಿದ್ರೆ ಅದರಿಂದ ಏನೆಲ್ಲ ಅಪಾಯಗಳು ಆಗತ್ತೆ ಅನ್ನೋದನ್ನು ತಿಳಿಸೋ ಪ್ರಯತ್ನ ಮಾಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಈ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸಿಕೊಳ್ಳೋದು ಎಷ್ಟು ಸುಲಭವೋ ಅಷ್ಟೇ ಅಪಾಯಕಾರಿ ಕೂಡ. ಏನೋ ಆಧ್ಯಾತ್ಮದ ಕಡೆ ಒಲವಿದೆ, ನಾನು ಮಾಡೇ ಬಿಡ್ತೀನಿ ಅನ್ನೋ ಹುಚ್ಚು ಸಾಹಸಕ್ಕೆ ಕೈ ಹಾಕೋ ಮುಂಚೆ ಈ ವಿಡಿಯೋ ನೋಡಿ. ಯಾಕಂದರೆ ಈ ಶಕ್ತಿ ಎಷ್ಟು ಪವರ್ಫುಲ್ ಆಗಿ ಕೆಲಸ ಮಾಡುತ್ತೆ ಅಂದರೆ ಸ್ವಲ್ಪ ಯಾಮಾರಿದ್ರೂ ಇಡೀ ಜೀವನಕ್ಕೆ ಮತ್ತೆಂದೂ ಸರಿಪಡಿಸಲಾಗದ ಪರಿಸ್ಥಿತಿ ಎದುರಾಗುತ್ತೆ. ಇದನ್ನು ಅಭ್ಯಾಸ ಮಾಡೋ ಮುಂಚೆ ದೃಢ ನಂಬಿಕೆ ಇರಬೇಕು, ಆತ್ಮವಿಶ್ವಾಸ ಇರಬೇಕು, ಹಾಗೆ ನಮ್ಮ ಪೂರ್ವ ತಯಾರಿ ಕೂಡ ಇರಬೇಕು. ಜೊತೆಗೆ ಕುಂಡಲಿನಿ ಶಕ್ತಿಯ ಬಗ್ಗೆ ಪರಿಜ್ಞಾನವಿರುವ ಗುರುವಿನ ಅನುಗ್ರಹ ಇರಲೇಬೇಕು. ಗುರುವಿಗೆ ಗುಲಾಮನಾಗದ ಹೊರತು ದೊರಕದಯ್ಯ ಮುಕುತಿ ಅಂತಾರಲ್ಲ, ಹಾಗೆ ಗುರು ಮುಖೇನವೇ ಈ ಕುಂಡಲಿನಿ ಶಕ್ತಿಯನ್ನ ಜಾಗೃತಗೊಳಿಸಿಕೊಳ್ಳಬಹುದು. ಒಮ್ಮೆ ಈ ಶಕ್ತಿ ಏನಾದರೂ ಸರಿಯಾದ ಮಾರ್ಗದಲ್ಲಿ ಜಾಗೃತವಾದರೆ ಏನೆಲ್ಲ ಸಂಭವಿಸುತ್ತೆ ಅಂದರೆ ನಮ್ಮ ಜೀವನದಲ್ಲಿ ಅತಿ ಉತ್ಸಾಹಿಗಳಾಗ್ತೀವಿ. ಇಡೀ ದೇಹದ ಕಣ ಕಣದಲ್ಲೂ ಸಕಾರಾತ್ಮಕತೆ ತುಂಬಿಬಿಡುತ್ತೆ. ಯಾವುದೇ ಕೆಲಸ ಕಾರ್ಯಗಳನ್ನು ಆಗಲಿ ಅಂತ ಮನಸ್ಸಲ್ಲಿ ಅಂದುಕೊಂಡು ಆ ಕೆಲಸವೆಲ್ಲ ಮ್ಯಾನಿಫೆಸ್ಟ್ ಆಗುತ್ತೆ. ಮುಖದಲ್ಲಿ ಕಾಂತಿ ಹೆಚ್ಚುತ್ತೆ. ಜೊತೆಗೆ ಪ್ರಕೃತಿಯೊಂದಿಗೆ ಗಾಢವಾದ ಅನುಭೂತಿ ಪ್ರಾಪ್ತವಾಗುತ್ತೆ. ಅದೇಗಂದ್ರೆ ಈ ಪ್ರಕೃತಿ ಹಾಗೂ ಬ್ರಹ್ಮಾಂಡ ಕ್ರಿಯೇಟ್ ಆಗಿರೋದು ಪಂಚಭೂತಗಳಿಂದ. ಸಕಲ ಜೀವರಾಶಿಗಳು ಕೂಡ ಪಂಚಭೂತಗಳ ಪಿಂಡವೇ. ಅಣು ರಣ ಕಣ ಗಣಗಳ ಆಯೋಜನೆಯೇ ಈ ವಿಶ್ವರೂಪ. ಹೇಗೆ ಇಡೀ ಪ್ರಕೃತಿಯಲ್ಲಿ ಅಣು ಪರಮಾಣುಗಳು ನಿರ್ವಿಕಾರವಾಗಿ ಜೀವಂತವಾಗಿದೆಯೋ ಹಾಗೆ ಸಕಲ ಜೀವರಾಶಿಗಳು ಕೂಡ ಮಾರ್ಪಟ್ಟಿರೋದು ಅಣು ಪರಮಾಣುವಿನ ಸಂಯೋಜನೆಯಿಂದಲೇ. ಈ ನ್ಯೂಕ್ಲಿಯರ್ ಬಾಂಬ್ ರಿಯಾಕ್ಟರ್ಗಳನ್ನು ಕಂಡುಹಿಡಿದಿರೋದು ಕೂಡ ಅಣು ಪರಮಾಣುವಿನ ಸಂಗ್ರಹದಿಂದಲೇ. ನೀವೇ ಊಹೆ ಮಾಡಿ, ಅಣುಬಾಂಬ್ ಸ್ಫೋಟವಾದರೆ ಊಹಿಸಲಾಗದ ಅನಾಹುತ ಸಂಭವಿಸಿಬಿಡುತ್ತೆ. ಹಾಗೆ ನ್ಯೂಕ್ಲಿಯರ್ ರಿಯಾಕ್ಟರ್ಗಳಿಂದಲೂ ಕರೆಂಟ್ ಉತ್ಪಾದಿಸಲಾಗ್ತಿದೆ. ಅದರಿಂದಾಗಿ ಇಡೀ ಪ್ರಪಂಚವೇ ಕರೆಂಟ್ ಬೆಳಕನ್ನು ನೋಡೋದಕ್ಕೆ ಸಾಧ್ಯವಾಗ್ತಿದೆ. ಆದರೆ ಆ ಪರಮಾಣು ಕೇಂದ್ರ ಎಷ್ಟು ಸೂಕ್ಷ್ಮವಾಗಿ ಕೆಲಸ ಮಾಡುತ್ತೆ ಅಂದರೆ ಅಲ್ಲಿ ನುರಿತ ತಜ್ಞರು, ವಿಜ್ಞಾನಿಗಳು ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಿಗಾವಹಿಸಿ ಕೆಲಸ ಮಾಡ್ತಾರೆ. ಒಂದು ವೇಳೆ ಸ್ವಲ್ಪ ಯಾಮಾರಿದ್ರೂ ಯಾರೋ ಗೆಸ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲದ ಅನಾಹುತ ಘಟಿಸಿ ಬಿಡೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ.
ಅದೇ ರೀತಿಯೇ ಈ ಕುಂಡಲಿನಿ ಶಕ್ತಿ ನಮ್ಮ ದೇಹದೊಳಗೆ ಸುಪ್ತವಾಗಿ ನಿದ್ರಾವಸ್ಥೆಯಲ್ಲಿರುವ ಕುಂಡಲಿನಿ ಶಕ್ತಿಯನ್ನು ಕಾಯಿಲ್ಡ್ ಎನರ್ಜಿ ಅಂತಲೂ ಕರೀತಾರೆ. ಯಾಕಂದರೆ ಸುಮಾರು ಮೂರು ಪಾಯಿಂಟ್ ಐದು ಇಂಚಿನಷ್ಟು ಸುರುಳಿಯಾಕಾರದ ಶಕ್ತಿ ಬೆನ್ನು ಮೂಳೆಯ ಕೆಳಗೆ ಅಂದರೆ ಗುದದ್ವಾರದ ಮೇಲ್ಭಾಗದಲ್ಲಿ ಸುಪ್ತವಾಗಿ ನಿದ್ರಾವಸ್ಥೆಯಲ್ಲಿ ಇರುತ್ತೆ. ಸಾಮಾನ್ಯವಾಗಿ ನಮ್ಮಂಥವರಿಗೆಲ್ಲ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಈ ಶಕ್ತಿ ನಮ್ಮ ದೇಹಕ್ಕೆ ನೀಡ್ತಾ ಇರುತ್ತೆ. ಲೈಂಗಿಕ ಆಸಕ್ತಿ, ದೇಹದಲ್ಲಿ ಶಕ್ತಿ ವೃದ್ಧಿಸೋದು, ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಸಮಯದಲ್ಲಿ, ಅಥ್ಲೆಟ್ಸ್ಗಳಿಗೆ ಆಟದ ಸಮಯದಲ್ಲಿ, ಚಿಂತಾಕ್ರಾಂತರಾದವರಿಗೆ ನಂಬಿಕಾವಸ್ಥೆಗೆ ಗ್ಲೂಕೋಸ್ ರೀತಿಯಲ್ಲಿ ಈ ಶಕ್ತಿ ಕೆಲಸ ಮಾಡುತ್ತೆ. ಕೇವಲ ಎರಡು ಪರ್ಸೆಂಟ್ ಮಾತ್ರ ಈ ಶಕ್ತಿಯನ್ನು ನಾವು ಬಳಸ್ಕೊಳ್ತೀವಿ. ಈ ಕೆಲಸ ಮಾಡ್ತೀನಿ ಹಾಗೇ ಆಗತ್ತೆ ಅನ್ನೋ ಬಲವಾದ ಅಚಲ ಆತ್ಮವಿಶ್ವಾಸ ಹುಟ್ಟೋದು ಕೂಡ ಈ ಶಕ್ತಿಯಿಂದಲೇ. ಅದು ಕೂಡ ಕರೆಂಟ್ ಇದ್ದ ಹಾಗೆ. ಆದರೆ ಇತ್ತೀಚೆಗಂತೂ ಜೀವನದಲ್ಲಿ ಚೈತನ್ಯ ಬರುತ್ತೆ, ಕುಂಡಲಿನಿ ಶಕ್ತಿಯನ್ನು ಆಕ್ಟಿವೇಟ್ ಮಾಡಿಕೊಳ್ಳಿ ಅಂತ ಅದೆಷ್ಟೋ ಸಂಸ್ಥೆಗಳು ಜನರನ್ನು ಆಕರ್ಷಿಸ್ತಿವೆ. ಆದರೆ ಒಂದು ನೆನಪಿರಲಿ, ಈ ಶಕ್ತಿ ಯಾರಿಗೆ ಬೇಕೋ ಹೇಗೆ ಬೇಕೋ ಹಾಗೆ ಜಾಗೃತವಾಗಲ್ಲ. ಅದಕ್ಕಾಗಿ ನಾವು ಕೆಲವು ಕಟ್ಟುನಿಟ್ಟಾದ ನಿಯಮಗಳನ್ನು ಪಾಲಿಸಲೇಬೇಕು. ಜೊತೆಗೆ ಸೂಕ್ತ ಗುರುವಿನ ಮಾರ್ಗದರ್ಶನವಿದ್ರೆ ಮಾತ್ರ ಈ ಕುಂಡಲಿನಿ ಶಕ್ತಿಯ ಅನುಭವವನ್ನು ಸರಿಯಾದ ಮಾರ್ಗದಲ್ಲಿ ಪಡೆಯೋಕೆ ಸಾಧ್ಯ. ಯಾಕಂದರೆ ಹೈವೋಲ್ಟೇಜ್ ಕರೆಂಟ್ ಕೇಬಲನ್ನು ಬರೀ ಕೈಯಲ್ಲಿ ಹಿಡಿಯೋ ಪ್ರಯತ್ನ ಅಂತಲೇ ವಿವರಿಸಬಹುದು. ಈ ಶಕ್ತಿ ಕೇವಲ ಎರಡು ಪರ್ಸೆಂಟ್ ಮಾತ್ರ ಯೂಸ್ ಆಗ್ತಿರುತ್ತೆ. ಏನಾದರೂ ನೂರು ಪರ್ಸೆಂಟ್ ಜಾಗೃತವಾದರೆ ನೀವೇ ಊಹೆ ಮಾಡಿ ಆ ಶಕ್ತಿ ಹೇಗೆ ಕೆಲಸ ಮಾಡಬಹುದು ಅಂತ. ಒಂದು ವೇಳೆ ನೀವೇನಾದರೂ ಹಠಕ್ಕೆ ಬಿದ್ದು ಕುಂಡಲಿನಿ ಶಕ್ತಿಯನ್ನು ಆಕ್ಟಿವೇಟ್ ಮಾಡೇ ಮಾಡ್ತೀನಿ ಅಂತ ಸರಿಯಾದ ಮಾರ್ಗದರ್ಶನವಿಲ್ಲದೆ ಪ್ರಯತ್ನ ಪಟ್ಟರೆ ಅದರಿಂದ ಒಳಿತಲ್ಲ, ನೂರು ಪರ್ಸೆಂಟ್ ಕೆಡುಕಾಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಅದರಿಂದ ನೆಗೆಟಿವ್ ಇಡೀ ಜೀವಮಾನಕ್ಕೆ ಸಂಭವಿಸಿಬಿಡುತ್ತೆ. ಸಾಯೋದಕ್ಕೂ ಬಿಡದೆ ಬದುಕೋಕ್ಕೂ ಬಿಡದೆ ಹಿಂಡಿ ಹಿಪ್ಪೆ ಮಾಡಿಬಿಡುತ್ತೆ ಈ ಅದಮ್ಯ ಶಕ್ತಿ. ಮಾನಸಿಕರಾದವರು ಇದ್ದಾರೆ, ಅಂಗಾಂಗ ವೈಫಲ್ಯವಾದವರು ಇದ್ದಾರೆ. ತಮ್ಮ ಬಗ್ಗೆ ತಮಗೆ ಜಿಗುಪ್ಸೆ ಹುಟ್ಟಿ ನರಳಿ ನರಳಿ ಸಾಯಬೇಕು ಅನ್ನೋ ಸ್ಥಿತಿಗೆ ತಂದು ನಿಲ್ಲಿಸಿಬಿಡುತ್ತೆ ಈ ಶಕ್ತಿ. ಆದ ಕಾರಣ ಯಾವುದೇ ನಿರ್ಧಾರ ತೆಗೆದುಕೊಳ್ಳೋ ಮುಂಚೆ ಏಕಚಿತ್ತದಿಂದ ಸಮಚಿತ್ತದಿಂದ ನಿರ್ಧಾರ ತೆಗೆದುಕೊಂಡ್ರೆ ಈ ಶಕ್ತಿ ನಿಮ್ಮನ್ನು ಉತ್ತುಂಗಕ್ಕೆ ಕೊಂಡೊಯ್ಯೋದ್ರಲ್ಲಿ ಅನುಮಾನವೇ ಇಲ್ಲ. ಹಾಗಾದರೆ ಈ ಶಕ್ತಿಯನ್ನ ಜಾಗೃತಗೊಳಿಸೋದಕ್ಕೆ ಸಾಧ್ಯವೇ ಇಲ್ವಾ ಅಂತ ಕೇಳಿದರೆ ಖಂಡಿತವಾಗ್ಲೂ ಸಾಧ್ಯ ಇದೆ. ಅದಕ್ಕಾಗಿ ನಮ್ಮ ಋಷಿಮುನಿಗಳು ಹಾಗೂ ಸಾಧಕರು ಅನುಸರಿಸುವ ಮಾರ್ಗ ಹಾಗೂ ಗುರುವಿನ ಮಾರ್ಗದರ್ಶನದಿಂದ ನಿಮ್ಮ ಬಯಕೆಗಳು ಈಡೇರುತ್ತೆ. ಅದಕ್ಕಾಗಿ ಕಟ್ಟುನಿಟ್ಟಿನ ಕ್ರಮಗಳನ್ನು ಪಾಲಿಸೋದು ಅತ್ಯಗತ್ಯ.
ಮೊದಲು ಕುಂಡಲಿನಿ ಜಾಗೃತಿಗೆ ಅಣಿಯಾದವನು ಅನುಸರಿಸಬೇಕಾದ ನಿಯಮಗಳೆಂದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಹಾಗೂ ಸಮಾಧಿ ಎಂಬ ಎಂಟು ಅಂಗಗಳಲ್ಲಿ ಸಾಧನೆ ಮಾಡಬೇಕು. ಈ ಎಂಟು ಹಂತಗಳನ್ನು ಕ್ರಮ ಪ್ರಕಾರವಾಗಿ ಅಧ್ಯಯನ ಅನುಷ್ಠಾನ ಮಾಡ್ತಾ ಬರಬೇಕು. ಪ್ರಾರಂಭಿಕ ಹಂತಗಳಾದ ಯಮ, ನಿಯಮ ಇಡೀ ಜೀವನಕ್ಕೆ ಚೌಕಟ್ಟು ಹಾಕಿಕೊಡುವಂತಹವು. ಸಮಾಜದ ಜೊತೆ ನಾವು ಹೇಗೆ ವರ್ತಿಸಬೇಕು, ನಮ್ಮನ್ನು ನಾವು ಹೇಗೆ ಬೆಳೆಸ್ಕೊಳ್ಬೇಕು ಎಂಬುದೇ ಯಮ ನಿಯಮ. ashtanga yoga ದ ಮೂರನೇ ಹಂತ ಆಸನ ಪ್ರಾಣಾಯಾಮ. ಇದು ಗುರುಮುಖೇನ ಕಲಿಯುವಂಥದ್ದು. ಇವುಗಳ ಅಭ್ಯಾಸ ಸಂದರ್ಭದಲ್ಲಿ ಬಹಳ ಶ್ರದ್ಧೆ ಭಕ್ತಿಯಿಂದ ಗುರುವಿನ ಮಾರ್ಗದರ್ಶನವನ್ನು ಪಾಲಿಸಬೇಕಾಗತ್ತೆ. ಇಷ್ಟನ್ನ ಕಲಿತು ಯೋಗಾಭ್ಯಾಸ ಪೂರ್ಣವಾಯಿತು ಅಂತ ಭಾವಿಸುವವರೂ ಇದ್ದಾರೆ. ashtanga yoga ದ ಆನಂತರ ಎರಡು ಹಂತಗಳು ಪ್ರತ್ಯಾಹಾರ, ಧಾರಣ. ಇವು ತಾವಾಗೇ ಬರುವಂಥವು. ಇದು ನಮ್ಮ ಮನಸ್ಸು ಬೆಳವಣಿಗೆ ಹೊಂದಿ ಯೌಗಿಕ ಸಂಸಾರ ಪಡೆಯುವ ಹಂತ. ಇಲ್ಲಿ ಗುರುಗಳಿಂದ ಮಾರ್ಗದರ್ಶನ ಪಡೆಯಬಹುದು. ಇದನ್ನು ಅಂತರಂಗ ಯೋಗ ಅಂತ ಕರೀತಾರೆ. ಯೋಗಾಭ್ಯಾಸ ಪೂರ್ಣಗೊಳ್ಳಬೇಕಾದ್ರೆ ನಾವು ಯೋಗದ ಸಮಾಧಿ ಹಂತವನ್ನು ತಲುಪಬೇಕಾಗತ್ತೆ. ನಾವು ಈ ಹಂತಕ್ಕೆ ತಲುಪಿದಾಗ ಮನಸ್ಸು ಸಮತ್ವಕ್ಕೆ ಬರುತ್ತೆ. ಸುಖ ದುಃಖವನ್ನು ಸಮಾನವಾಗಿ ಸ್ವೀಕರಿಸುವ ಶಕ್ತಿಯನ್ನು ಸಮಾಧಿ ಸ್ಥಿತಿ ನೀಡುತ್ತೆ. ಈ ಸ್ಥಿತಿಯನ್ನು ತಲುಪಿದಾಗ ಜೀವನದ ಯಾವುದೇ ಸವಾಲು ಎದುರಿಸುವ ಶಕ್ತಿ ಒದಗುತ್ತೆ. ನಾವು ಪುನರ್ಜನ್ಮವನ್ನು ನಂಬ್ತೇವೆ. ಅದರಂತೆ ಹಿಂದಿನ ಜನ್ಮದಲ್ಲಿ ಮಾಡಿದ ಯೋಗಾಭ್ಯಾಸದ ಫಲ ಉಳಿದಿದ್ರೆ ಮಾತ್ರ ಅಭ್ಯಾಸವನ್ನು ಅರ್ಧಕ್ಕೆ ನಿಲ್ಲಿಸಿದ್ದರೂ ಅದು ಪರಿಪೂರ್ಣವಾಗಲೂಬಹುದು. ರಮಣ ಮಹರ್ಷಿಗಳು, ರಾಮಕೃಷ್ಣ ಪರಮಹಂಸರೇ ತಮ್ಮ ಪೂರ್ವಜನ್ಮದ ಸಾಧನೆ ಸಂಸ್ಕಾರದ ಫಲದಿಂದ ಯೋಗ ಸಮಾಧಿಯ ಹಂತಕ್ಕೆ ತಲುಪಿದವರು. ಹೀಗಾಗಿ ಪ್ರಾಣಾಯಾಮ, ಧ್ಯಾನದ ಜೊತೆಗೆ ಇತರ ಹಂತಗಳು ಕೂಡ ಪ್ರಮುಖ. ಅವನ್ನು ಅಭ್ಯಾಸ ಮಾಡಿ ಅನುಷ್ಠಾನಕ್ಕೆ ತಂದಾಗಲಷ್ಟೇ ashtanga yoga ಸಿದ್ಧಿಯಾಗತ್ತೆ. ಸತ್ವ, ರಜಸ್ ಮತ್ತು ತಮಸ್ ಈ ಮೂರು ಗುಣಗಳಿಂದ ಕೂಡಿರುವ ಪ್ರಪಂಚವನ್ನೇ ಪ್ರಕೃತಿ ಅಂತ ಕರೀತಾರೆ. ಪುರುಷನು ಪ್ರಕೃತಿಯ ಸಂಗಮದಿಂದ ಬಿಡುಗಡೆಯಾಗುವುದೇ ಮುಕ್ತಿ. ಆ ವಿದ್ಯೆಯ ನಿವಾರಣೆಗೆ ಚಾಂಚಲ್ಯ ದೂರವೂ ವಿವೇಕಪೂರ್ಣವೂ ಆದ ಧ್ಯಾನವೇ ಮಾರ್ಗ. ಯಮದಲ್ಲಿ ಅನುಸರಿಸಬೇಕಾದ ಪ್ರಮುಖ ಅಂಶಗಳೆಂದರೆ ಅಹಿಂಸೆ, ಸತ್ವ, ಆಸ್ಥೇಯ ಅಂದರೆ ಪರರ ಸ್ವತ್ತಿಗೆ ಆಸೆ ಪಡೆದೇ ಇರುವುದು, ಬ್ರಹ್ಮಚರ್ಯ ಅಂದರೆ ಪಾವಿತ್ರ್ಯತೆಯನ್ನು ಕಾಪಾಡಿಕೊಳ್ಳೋದು, ಅಪರಿಗ್ರಹ ಅಂದರೆ ಇತರರ ವಸ್ತುಗಳ ಮೇಲೆ ಆಸೆಯನ್ನು ಪಡದೇ ಇರುವುದು. ಈ ಮೌಲ್ಯಗಳೇ ಯಮವೆಂಬ ಯೋಗಾಂಗ. ಇನ್ನು ನಿಯಮದಲ್ಲಿ ಶೌಚ ಅಂದರೆ ಬಾಹ್ಯ ಮತ್ತು ಆಂತರಿಕವಾಗಿ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳೋದು, ಸಂತೋಷ ಸಿಕ್ಕಿದ್ರಲ್ಲೇ ತೃಪ್ತಿಯನ್ನು ಪಟ್ಕೊಳ್ಳೋದು, ತಪಸ್ಸು ಆದರ್ಶವನ್ನು ಸಾಧಿಸುವುದಕ್ಕೆ ನಿಷ್ಠೆಯನ್ನು ಸಾಧಿಸೋದು, ಸ್ವಾಧ್ಯಾಯ ಅಂದರೆ ವಿಕಾಸಕ್ಕಾಗಿ ಕೈಗೊಳ್ಳುವ ಸ್ವಂತ ಅಧ್ಯಯನ ಮತ್ತು ಭಗವಂತನ ಉಪಾಸನೆ, ಇವು ನಿಯಮವೆಂಬ ಯೋಗಾಂಗ.
ಆಸನ. ದೇಹವನ್ನು ಆರೋಗ್ಯವಾಗಿಡಲು ಯೋಗಿಕ ವ್ಯಾಯಾಮ ಅವಶ್ಯ. ಪತಂಜಲಿಯವರು ಧ್ಯಾನಕ್ಕೆ ಸ್ಥಿರವಾಗಿ ಕುಳಿತುಕೊಳ್ಳಲು ಸಹಾಯಕವಾಗುವುದೇ ಆಸನವೆಂಬ ಯೋಗಾಂಗವೆಂದು ಹೇಳಿದ್ದಾರೆ. ಯೋಗ ಯಜ್ಞವಲ್ಕ, ಹಠಯೋಗ, ಪ್ರದೀಪಿಕಾ ಮೊದಲಾದ ಗ್ರಂಥಗಳಲ್ಲಿ ಶರೀರವನ್ನು ಆರೋಗ್ಯವಾಗಿಡಲು ಆಸನದ ವಿವರ ದೊರಕುತ್ತೆ. ಶರೀರವನ್ನು ಆರೋಗ್ಯವಾಗಿಡಲು ಪದ್ಮಾಸನ, ಹಲಾಸನ, ಶೀರ್ಷಾಸನ, ಸಿಂಹಾಸನ, ಸರ್ವಾಂಗಾಸನ ಇತ್ಯಾದಿ ಕೆಲವೇ ಆಸನಗಳ ಅಭ್ಯಾಸದಿಂದ ಆಹಾರ ಚೆನ್ನಾಗಿ ಜೀರ್ಣವಾಗಿ ಬದುಕು ಹಿತವಾಗತ್ತೆ. ಪ್ರಾಣಕ್ಕೆ ಉಸಿರು ಪ್ರಧಾನ ಸಹಾಯಕ. ಇನ್ನು ಪ್ರಾಣಾಯಾಮವೆಂದರೆ ಉಸಿರಿನ ನಿಗ್ರಹ. ಪ್ರಾಣಾಯಾಮದಲ್ಲಿ ಹಲವು ವಿಧಾನಗಳಿವೆ. ಅವುಗಳನ್ನು ಯೋಗ್ಯ ಗುರುಗಳ ಮಾರ್ಗದರ್ಶನದಲ್ಲೇ ಕಲಿಬೇಕು. ಪುಸ್ತಕಗಳನ್ನು ಓದಿ ಪ್ರಾಣಾಯಾಮದ ಅಭ್ಯಾಸ ಮಾಡಬಾರದು. ವಿಷಯ ಗ್ರಹಣಕ್ಕೆ ಮಾತ್ರ ಪುಸ್ತಕಗಳನ್ನು ಓದಿಕೊಳ್ಳಬಹುದು. ಪ್ರತ್ಯಾಹಾರ. ಮನಸ್ಸಿನ ಮೇಲಿನ ನಿಗ್ರಹವೇ ಪ್ರತ್ಯಾಹಾರವೆಂಬ ಯೋಗಾಂಗ. ಪ್ರತ್ಯಾಹಾರ ಅಭ್ಯಾಸದಿಂದ ಇಂದ್ರಿಯಗಳ ಮೇಲೆ ಪ್ರಭುತ್ವ ಸಾಧಿಸಬಹುದು. ಧಾರಣ ಅಂದರೆ ನಮಗಿಷ್ಟವಾದ ದೇವರ ರೂಪದ ಬಗ್ಗೆ ಸ್ಪಷ್ಟವಾದ ಕಲ್ಪನೆಯನ್ನು ಮನಸ್ಸಿಗೆ ತಂದುಕೊಳ್ಳುವುದು ಧಾರಣ ಎನಿಸುತ್ತೆ. ಇನ್ನು ಧ್ಯಾನ. ಮನಸ್ಸಿನಲ್ಲಿರುವ ಆಸಕ್ತಿಯ ಬಗ್ಗೆ ನಿರಂತರ ಚಿಂತನೆಯೇ ಧ್ಯಾನ. ಆ ಶಕ್ತಿಯಿಂದ ಮತ್ತೆ ಮತ್ತೆ ಅನುಗ್ರಹದ ಪ್ರಾರ್ಥನೆ, ಈ ಎಲ್ಲವೂ ಧ್ಯಾನದಲ್ಲಿ ಸಾಧ್ಯವಿದೆ. ಇನ್ನು ಸಮಾಧಿ. ಜನನ ಹಾಗೂ ಮರಣ ಒಂದು ರಹಸ್ಯ. ಜೀವನ ಖಂಡಿತವಾಗಿಯೂ ಒಂದು ರಹಸ್ಯವೇ. ಜೀವನದ ರಹಸ್ಯದಲ್ಲಿ ಮತ್ತು ಈ ಸೃಷ್ಟಿಯಲ್ಲಿ ಪೂರ್ಣವಾಗಿ ಮಗ್ನವಾಗಿ ಬಿಡುವುದೇ ಸಮಾಧಿ. ಆಧ್ಯಾತ್ಮದ ಚೈತನ್ಯವನ್ನು ಅರಿಯುವ ತಂತ್ರಜ್ಞಾನ. ಇಡೀ ಜಗತ್ತು ಮನಸ್ಸನ್ನು ಪ್ರಭಾವಗೊಳಿಸುವುದಕ್ಕೆ ಸ್ಥಳ, ಆಹಾರ, ಸಹವಾಸ ಅತಿ ಮುಖ್ಯ. ಜೀವನದಲ್ಲಿ ಯಶಸ್ವಿಯಾಗಬೇಕಾದರೆ ಏಕಾಗ್ರತೆಯನ್ನು ವೃದ್ಧಿಸಿಕೊಳ್ಳಬೇಕು. ಮನಸ್ಸಿನ ಏಕಾಗ್ರತೆಯೇ ಜ್ಞಾನ ಭಂಡಾರದ ಸಾಧನೆ. ಇವಿಷ್ಟನ್ನ ಭಕ್ತಿಪೂರ್ವಕವಾಗಿ ಸಾಧನೆ ಮಾಡೋ ಸಾಧಕ ಇಡೀ ಬ್ರಹ್ಮಾಂಡದ ವಿವೇಕವನ್ನು ಸಂಪಾದಿಸ್ತಾನೆ. ಅಲ್ಲದೆ ಪರಮಾತ್ಮನ ಜೊತೆಗೆ ನಿಕಟ ಸಂಪರ್ಕವನ್ನು ಸಾಧಿಸ್ತಾನೆ. ಅಲ್ಲಿಗೆ ದೇಹ, ಪ್ರಾಣ ಹಾಗೂ ಆತ್ಮದ ನಂಟನ್ನು ಬಿಡಿಸಿಕೊಂಡು ಅಗೋಚರ ಶಕ್ತಿಯ ಅಂಶವೇ ಆಗಿಬಿಡ್ತಾನೆ. ಇವಿಷ್ಟನ್ನ ಸಾಧಿಸೋದು ನಮ್ಮಂತಹ ತೃಣ ಮಾನವರಿಗೆ ಅಸಾಧ್ಯವೇ ಸರಿ. ಆದರೆ ಸಾಧಿಸಿಯೇ ತೀರುತ್ತೇನೆಂಬ ಹಠಕ್ಕೆ ಬಿದ್ದರೆ ಎಲ್ಲವೂ ಸಾಧ್ಯ. ಇದಿಷ್ಟು kundalini jagruthi ಮಾಡಿಕೊಳ್ಳೋದಕ್ಕೆ ಇರೋ ಪ್ರಮುಖ ಆಯಾಮಗಳು. ಇನ್ನು ಈ ಕುಂಡಲಿನಿ ಶಕ್ತಿಯ ಮೂಲ ರಹಸ್ಯ ಹುಟ್ಟಿಕೊಂಡಿದ್ದೇಗೆ ಅನ್ನೋದನ್ನು ಮುಂದಿನ ಎಪಿಸೋಡ್ನಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನಿಮ್ಮ ಬೆಂಬಲ ಹೀಗೆ ಇರಲಿ. ನಮಸ್ಕಾರ.